ಏತಕೆನ್ನನು ಕರೆದ ಈ ಪರಿ ಏಕೆ ಏತಕೆನ್ನನು ಕರೆದೆ ಅಹೋ ಗದಲಿಯ ಕರಣ ಕಾರಣ ಏನು ಎಂಬರು ಈ ಪರದಿಯೋ.
ಮಂತ್ರಿ ವೀರಸೇನ, ಯೋಚನೆ ಮಾಡಬೇಕಾದದ್ದಿಲ್ಲ, ಹೆದರಬೇಕಾದಂತ ಪ್ರಮೇಯವೂ ಇಲ್ಲ. ಸಂತೋಷ ಆಯಿತು. ಯಾಕೆ ಗೊತ್ತುಂಟ? ಸುತ್ತರು ಉದಿಸುವುದು ಪಿತರು ಮಾಡುವ ಪುಣ್ಯ ಕರ್ಮ ಫಲದಿಂದ. ಯಾಕೆ ನೀನು ನಿನ್ನಂತವನು ಬೆಳೆಯಬೇಕು ನಿನ್ನ ಅಪ್ಪ ಮಾಡಿದ ಪುಣ್ಯ ಕರ್ಮ ಫಲದಿಂದ. ಯಾಕೆ ನೀನಲ್ಲ, ಉಳಿದವರೆಲ್ಲ ನಿನ್ನನ್ನು ನೋಡಿ ಬಳಿರೆ ಶಹಬ್ಬಾಸು ಎನ್ನುವುದಾಗಿ ಹೊಗಳ್ತಾ ಇದ್ದಾರೆ. ಕಾರಣ ನಿನ್ನ ಹಿನ್ನೆಲೆ ಎಲ್ಲ ನಿನ್ನ ಅಪ್ಪನ ಹಿನ್ನೆಲೆ ಗಟ್ಟಿ ಉಂಟು ಇಲ್ಲಿ. ಮತ್ತೆ ನಿನ್ನನ್ನ ಕರೆದದ್ದು ಮತ್ತೆ ಯಾಕಲ್ಲ, ಬಂದಾಗ ನಮಸ್ಕಾರ ಮಾಡಿಕೊಂಡು ಹಿರಿಯವನಾದಂತ ನನಗೆ ನಮಸ್ಕರಿಸುವುದನ್ನು ನಿನ್ನಲ್ಲಿ ನೋಡಿದಾಗ ನೀನೊಬ್ಬ ಸಂಸ್ಕಾರವಂತ ಕುಲದಲ್ಲಿ ಹುಟ್ಟಿದ್ದೀಯ ಎನ್ನುವುದಕ್ಕೆ ಅನುಮಾನ ಇಲ್ಲ. ಹಾಗಿರುವಾಗ ಹಾಗಾದ್ರೂ ಹೊರಟದ್ದೆಲ್ಲಿಗೆ ಎಂಬ ಪ್ರಶ್ನೆ ಅಲ್ವಾ? ಯೋಚನೆ ಮಾಡಬೇಕಾದದ್ದಿಲ್ಲ. ಈಗಾಗಲೇ ನನ್ನ ರೂಪಾತಿಶಯವನ್ನ ಮೆಚ್ಚಿರುವಂತಹ ದಿತಿದೇವಿಯವರ ಮಗಳು ಪ್ರಾಯ ಪ್ರಬುದ್ಧೆಯಾಗಿದ್ದಾಳಂತೆ. ಹಾಗಾಗಿ ಶೋಣಿತಾಪುರಕ್ಕೆ ದಿಬ್ಬಣ ಸಮೇತರಾಗಿ ಬರಬೇಕು. ಹೆದರ್ಬೇಡ ನೀನು, ಗಟ್ಟಿ ಹಾಕು ನೀನು, ಯಾರು ಇಲ್ಲಿ ಹೆದರ್ಸೋರಿಲ್ಲ. ಯಾಕೆ ಇದೆಲ್ಲ ನಮ್ಮದ್ದೇ. ಹಾಗಾಗಿ ದಿಬ್ಬಣಿಗರು ಸಿದ್ಧತೆ ಆಗಬೇಕು, ತಡ ಮಾಡುವುದಲ್ಲ.
ಏರಿ ಮಣಿಮಯ ರಥವ ಏರಿಯೋ ಏರಿ ಮಣಿಮಯ ರಥವ ಕೂಡಿ ಹೊರಟನು. ಸಾರಸಾಗಲಿ ಘೋಣಿದೆ ಪೂರಿ ಸಂತನದಿಯೋ